ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟ್ರು, ನಮ್ಮ ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡು ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಡೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you thank you Nitish.
ಹೇಗಿದ್ದೀರಾ?
First class ಆಗಿದೆ.
ಸ್ವಲ್ಪ ಹೆಂಗ ಕಾಣಿಸ್ತಾ ಇದ್ದೀರಾ ಸರ್?
ಹೌದು, ಅದು ಸಿನಿಮಾದ ಎಫೆಕ್ಟ್ ಇರ್ಬೋದು ನಮ್ಮ ಆ ಕಾಲದ.
ಹಂಗ ಹಂಗಾರೆ ಯಾವ ಸಿನಿಮಾ ಸರ್ ನಾವು ಡಿಸೆಕ್ಟ್ ಮಾಡ್ತಾ ಇರೋದು?
ಎಸ್ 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 ಚಂದ್ರಶೇಖರ್ ಚಂದ್ರ ಚಕೋರಿ.
ಚಂದ್ರ ಚಕೋರಿ
ಇಲ್ಲ, ಟೈಟ್ಲ್ ಹೇಳುವಾಗಲೇ ನಿಮ್ಮ ಮುಖ ಭಾವನೆ ಬದಲಾಯ್ತಪ್ಪ.
ಅಂದರೆ ಲವ್ ಸ್ಟೋರಿ ಅಲ್ವಾ ಸರ್?
ಹಾಂ, right right right, permitted, yes.
ಅದಕ್ಕೆ Okay. ಚಿತ್ರ ಚಂದ್ರ ಚಕೋರಿ, ಚಿತ್ರ ತೆರೆಕಂಡ ವರ್ಷ ಎರಡು ಸಾವಿರದ ಮೂರು, ಲಾಂಛನ ಚೆನ್ನಾಂಬಿಕಾ ಫಿಲಮ್ಸ್, ಚಿತ್ರದ ನಿರ್ಮಾಪಕರು ಶ್ರೀಮತಿ ಅನಿತಾ ಕುಮಾರಸ್ವಾಮಿಯವರು. ಕಥೆ, ಚಿತ್ರಕಥೆ, ಹಾಡುಗಳು, ಸಂಭಾಷಣೆ, ನಿರ್ದೇಶನ ಎಸ್ ನಾರಾಯಣ್ ಅವರು. ಚಿತ್ರದ ಸಂಗೀತ ಎಸ್ ಎ ರಾಜ್ಕುಮಾರ್, ಚಿತ್ರದ ಛಾಯಾಗ್ರಹಣ ಪಿ ಎಚ್ ಕೆ ದಾಸ್ ಅವರು. ಚಿತ್ರದ ತಾರಾಗಣದಲ್ಲಿ ಶ್ರೀಮುರಳಿ, ಪ್ರಿಯಾ, ಶ್ರೀನಗರ ಕಿಟ್ಟಿ, ಅಶೋಕ್, ದೊಡ್ಡಣ್ಣ, ಶೋಭರಾಜ್, ಸುಂದರ್ರಾಜ್, ರೇಣುಕಾ ಪ್ರಸಾದ್, ಹೊನ್ನವಳ್ಳಿ ಕೃಷ್ಣ ಮುಂತಾದವರು. ಡಾಕ್ಟ್ರೆ, ಈಗ ಸಿನಿಮಾದೊಳಗಡೆ ಇಳಿದು ಬಿಡೋಣ.
ಅಬ್ಬ, ಏನು ಬ್ರೈಟ್ ಆಗಿದೆ ನಿತೀಶು.
ಅಲ್ಲ ಸರ್, ಅದು ಲವ್ ಸ್ಟೋರಿ.
ಇರಲಿ. ಚಂದ್ರ ಚಕೋರಿ, ಚಂದ್ರ ಚಕೋರಿ.
ಹೌದು,
ಎಸ್
ಈ ಸಿನಿಮಾ ಮೊದಲನೇದಾಗಿ ಒಂದು ಲವ್ ಸ್ಟೋರಿ. ಅದರಲ್ಲಿ ಇಬ್ಬರು ಈಗ ದೊಡ್ಡ ಸ್ಟಾರ್ಸ್ ಆಗಿದ್ದಾರೆ, Srinagar ಕಿಟ್ಟಿಯವರು ಹಾಗೂ ಮುರಳಿಯವರ ಮೊದಲನೇ ಸಿನಿಮಾ, ಹೊಸ ಪರಿಚಯ.
yes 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 yes
ನಮಗೆ ನನಗೆ ಎಸ್ಪೆಷಲಿ ಈ ಚಂದ್ರಚಕೋರಿ ಅಂದಾಕ್ಷಣ ಸ್ಟಾರ್ಟಿಂಗ್ ಒಂದು ಇಂಟ್ರೋ ಬೈಟ್ ಬರುತ್ತೆ, ಪ್ರತಿಯೊಬ್ಬರದು ಹೆಸರು ಬರುತ್ತೆ. ಎಷ್ಟು ಡಿಫ್ರೆಂಟಾಗಿ ಬರುತ್ತೆ ಅಂದರೆ, ಒಂದು ಮದುವೆ ಮನೆ, ಒಂದು ವಾಲ್ಗ, ವಾಲ್ಗದಿಂದ ಪಿಪಿ ಉತ್ತಿರ್ತಾರೆ, ಅದರಲ್ಲಿಂದ ಹೆಸರು ಬರುತ್ತೆ. ಇನ್ನು ತೆಂಗಿನಕಾಯಿ ಇರುತ್ತೆ ಪಕ್ಕದಲ್ಲಿ, ಅದ್ರ ಹಿಂದ್ಗಡೆಯಿಂದ ಒಂದು ಹೆಸರು ಬರುತ್ತೆ. ಈ ಕಡೆ ವಿಳೆದೆಲೆ ಇರುತ್ತೆ, ವಿಳೆದೆಲೆಯಿಂದ ಹೆಸರು, ಅಡಿಕೆಯಿಂದ ಹೆಸರು. ಎಸ್ ನಾರಾಯಣ ಅವರು ಇದಕ್ಕೆಲ್ಲದಕ್ಕೂ ತುಂಬಾ ಫೇಮಸ್ಸು.
yes yes ಖಂಡಿತ
ಎಸ್ಪೆಷಲಿ ಒಂದು ಹೊಸ ಲೋಕನ ಸೃಷ್ಟಿ ಮಾಡಿ ಕೊಡ್ತಾರೆ ಆಡಿಯನ್ಸ್ಗೆ. ಸರ್, ಈ ಸಿನಿಮಾ ಚಂದ್ರ ಚಕೋರಿ, ಎಸ್ ನಾರಾಯಣ ಅವರ ಬಗ್ಗೆ ಮೊದಲನೇದಾಗಿ ಅವರಿಂದನೇ ಶುರು ಮಾಡೋಣ ಸರ್.
ಖಂಡಿತ ಖಂಡಿತ. ಡೈರೆಕ್ಟ್ರಾಗಿ ತುಂಬ ಎತ್ತರಕ್ಕೇರಿರುವಂಥ, ಅವರನ್ನು ತುಂಬ ಎತ್ತರಕ್ಕೆ ಕಳಿಸಿದಂಥ ಒಂದು ಸಿನಿಮಾ ಚಂದ್ರಚಕೋರಿ, ಅದರಲ್ಲಿ ಅನುಮಾನನೇ ಇಲ್ಲ.
ಹ್ಞೂ
ಒಂದು ಕತೆ, ಒಂದು ಟೀಮ್, ಒಬ್ಬ ನಟ, ಒಬ್ಬ ನಾಯಕಿ, ನಾಯಕ, ಇವರನ್ನೆಲ್ಲ ಕೊಟ್ಟು ಒಂದು ಸಿನಿಮಾ ಮಾಡಿ ಕೊಡಿ ಅಂತೇಳಿ ಹೇಳಿದರೆ ಅದು ಇಷ್ಟ ಆದರೆ ಅವರು ಎಸ್ ಅಂತಾರೆ.
ಮೊನ್ನೆ ಮಾತಾಡ್ತಾ ಇಲ್ಲ, ಎಸ್ ನಾರಾಯಣ್ ಆಗಿದ್ದಾಗೆ ಅಲ್ವಾ ಅಂತ ಕೇಳಿದೆ.
ಹೌದು, ಎಸ್.
ಏ ಹೌದು ಹೌದು ಹೌದು, ನಿಮಗೆ ಇದು ನಾನು ಯೋಚನೆ ಮಾಡಿರಲಿಲ್ಲ, ಇದು ಎಸ್ ನಾರಾಯಣ್ ಅಂತ. ನೋ ಅನ್ನೋದೇ ಇಲ್ಲ ಅವರು, ಎಲ್ಲ ಎಸ್ ಪಾಸಿಟಿವ್.
ಓಕೆ,
ಅದು ನನಗೆ ತುಂಬ ಇಷ್ಟ ಆದ್ದು ನಾರಾಯಣವರ ಗುಣದಲ್ಲಿ, ತುಂಬ ಇಷ್ಟ ಆದ್ದು. ಅದು ಅವರು ಫೀಲ್ಡಿಗೆ ಬಂದಿದ್ದು ಅದೇ ಥರನೇ
ಬೀಸೋ ಗಾಳಿಯ ದಾರಿ ಬಿಡು, ಏ ಬೆಳ್ಳಂ ಬೆಳಗ್ಗೆ ದಾರಿ ಬಿಡು, ಬೀಸೋ ಗಾಳಿಯ ದಾರಿ ಬಿಡು, ಗಿಡ ಮರದ ತುಂಬ ಅವಿತವಿತು ಕುಳಿತ ಹಾಲಕ್ಕಿ ದಾರಿ ಬಿಡು.
ಪಾಸಿಟಿವ್ ಆಗಿಯೇ ಬಂದಿರೋದು, ಎಸ್ ಅಂತೇಳೇ ಬಂದಿರೋದು. ಹೇಳ್ತೇನೆ ಹೇಳ್ತೇನೆ ಎಸ್ ಹೇಗೆ ಬಂತು ಅಂತೇಳಿ ಹೇಳಿ.
ಎಸ್ ಅಂತ ಹೇಳಿ. ಹಾಂ,
ಇದು ರಘುವೀರ್ ಸಿನಿಮಾ, ಯಾವುದು ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಟೈಮ್ನಲ್ಲಿ ಅದು ಆ್ಯಕ್ಚುಲಿ ಅದನ್ನು ಡೈರೆಕ್ಟ್ ಮಾಡಬೇಕಾದವರು ಎಚ್ ವಿಶ್ವನಾಥ್ ವಿಶ್ವನಾಥ್ ಅವರು ಅಂದರೆ ಪುಟ್ಟಣ್ಣನ ಶಿಷ್ಯ.
ಚೈತ್ರದ ಪ್ರೇಮಾಂಜಲಿ, ವಿಶ್ವನಾಥ್ ಅವರು.
ಅವ್ರ ಕೈಗೆಲ್ಲ ಒಪ್ಪಿಸ್ಕೊಂಡು ಓ ಸೊ ಇದು ಮಾಡೋಣ ಡಿಸ್ಕಷನ್ ನಡೀತಾ ಇತ್ತು. ನಾವು ಯಾರು ಮ್ಯೂಸಿಕ್ ಡೈರೆಕ್ಟ್ರು ಅಂತೇಳಿ ವಿಶ್ವನಾಥ್ ಕೇಳ್ತಾ ಇದ್ದಾಗ, ಏ ನಾವು ಇವರನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತೇಳಿ ರಘುವೀರ್ ಹೇಳ್ತಾರೆ, ನಾಯಕ ರಘುವೀರ್. ನೆಕ್ಸ್ಟ್ ಹೀರೋ ಯಾರು ಯಾರನ್ನು ಆಯ್ಕೆ ಮಾಡ್ಕೊಂಡ್ರೆ ಅದನ್ನು ರಘುವೀರ್ ಹೇಳ್ತಾರೆ ಯಾರು ಅಂತೇಳಿ. ಇದೆಲ್ಲ ಆಗ್ತಾ ಇದ್ದಾಗ ಮತ್ತೆ ನನಗೇನು ಕೆಲಸ ಇದೆ ಅಲ್ಲಿ ಅಂತೇಳಿ ವಿಶ್ವನಾಥ್ ಆಗ ಪುಟ್ಟಣ್ಣ ಆಗ್ಬಿಟ್ರು.
ಹೌದು,
ಅವ್ರ ಜೊತೆ ಇದ್ದಿದ್ದು ದಿಢೀರಿಂದ ಎದ್ದು ನಿಂತ್ಬಿಟ್ಟು ಫೈಲನ್ನು ಹಂಗೆ ಎಸೆದು, ನನಗೇನು ಕೆಲಸ ಇಲ್ಲ ಇಲ್ಲಿ, ನಾನು ಹೋಗ್ತಾ ಇದ್ದೀನಿ, ಏನು ಬೇಕಾದ್ರೆ ಮಾಡ್ಕೊಳ್ಳಿ ಅಂತೇಳಿ ಎದ್ದು ಹೊರಟು ಬಿಡು, ಸಿಟ್ಟು ಕೋಪ ಕೋಪ ಮಾಡಿಕೊಂಡು. ಇದನ್ನು ವಿಶ್ವನಾಥ್ ನನ್ನ ಹತ್ರ ಹೇಳಿರೋದು. ಅಲ್ಲಿ ಹಿಂಗೆ ಕೂತ್ಕೊಂಡಿದ್ದರು, ಕೈ ಕಟ್ಟು ಕೂತ್ಕೊಂಡಿದ್ದರು ಎಸ್ ನಾರಾಯಣ್. ಕೂತ್ಕೊಂಡವರು ಏನು ಮಾಡಬೇಕು ಇವನಿಗೆ, ರಘುವೀರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಆ ಟೈಮ್, ಆ ಮೊಮೆಂಟಲ್ಲಿ ಏನಿಲ್ಲ. ಆ ಫೈಲ್ ಎತ್ತಿ ಕೊಟ್ಟು ಕಾ ನಾರಾಯಣ ಕೈಯಲ್ಲಿ ಕೊಟ್ಟರು, ಇನ್ನು ಮುಂದೆ ಈ ಸಿನಿಮಾಕ್ಕೆ ನೀನು ಡೈರೆಕ್ಟ್ರು ಅಂತೇಳಿ. ಅವರು ಎಸ್ ಅನ್ಬೇಕಾ, ಎಸ್ ಅಲ್ಲಿಂದ ಸ್ಟಾರ್ಟ್ ಆದ ಎಸ್ ನಾರಾಯಣ್
ಎಸ್ ನಾರಾಯಣ. ಸೊ ಆಮೇಲಿಂದ ಸುಮಾರು ಜನ ಪ್ರೊಡ್ಯೂಸರ್ಗಳು ಬಂದ್ರೂ ಅವ್ರು ಎಸ್ ಎಸ್ ಅನ್ಕೊಂಡೆ ಇಂಡಸ್ಟ್ರಿಲಿ ಕಲಾ ಸಾಮ್ರಾಟ್ ಆಗೋದ್ರು.
ಎಸ್ ಅನ್ ಅಂದ್ಕೊಂಡೆ ಎಸ್ ಹೌದು ಆಗ್ಬಿಟ್ಟ, ಎಸ್ ಖಂಡಿತ ಖಂಡಿತವಾಗ್ಲು. ಹಾಗೆ ಬಂದ ಎಸ್ ನಾರಾಯಣ್ ತುಂಬ ಒಳ್ಳೊಳ್ಳೆ ಸಿನಿಮಾ ಕೊಟ್ಟಿದ್ದಾರೆ, ತುಂಬ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ.
ಹೌದು, ಚಂದ್ರಚಕೋರಿ,
ಚಂದ್ರಚಕೋರಿ ಚಂದ್ರಚಕೋರಿ ಅದರ ಪ್ರೊಡ್ಯೂಸರ್ ನೀವು ಹೇಳಿದಾಗೆ ಅನಿತಾ ಕುಮಾರಸ್ವಾಮಿ.
ಅನಿತಾ ಕುಮಾರಸ್ವಾಮಿ ಅವರು.
ಬಟ್ ಹಿನ್ನೆಲೆಯಲ್ಲಿ ದುಡ್ಡು ಹಾಕಿದವರು ಕುಮಾರಸ್ವಾಮಿ ಅವರು, ಕುಮಾರಸ್ವಾಮಿ ಅವರು.
ಹೌದು, ಎಚ್ ಡಿ ಕುಮಾರಸ್ವಾಮಿ ಅವರು.
ಅಲ್ಲಿ ಚೆನ್ನಾಂಬಿಕಾ ಫಿಲ್ಮ್ಸ್ ಅಂತ ಇದೆ.
ಹೌದು,
ನೀವು ಹೊಳೆ ನರಸೀಪುರ ಹತ್ರ ಹೋದರೆ ಚೆನ್ನಾಂಬಿಕಾ ಅಂತೇಳಿ ಥಿಯೇಟ್ರ್ ಇದೆ, ಅದು ಕುಮಾರಸ್ವಾಮಿ ಅವ್ರದ್ದು.
ಚೆನ್ನ ಅವ್ರದ್ದೇನಾ?
ಹೌದೌದು, ಥಿಯೇಟ್ರ್ ಹೆಸರೇ ಚೆನ್ನಾಂಬಿಕಾ ಅಂತ ಇದೆ. ನಾನು ಇದು ಚೆನ್ನಾಂಬಿಕೆ ಎಲ್ಲೋ ಕೇಳಿದ್ದೇನೆ, ಆ ರೋಡ್ ಹೋಗ್ತಾ ಇರುವಾಗ, ಹಾಸನಕ್ಕೆ ಹೋಗ್ತಾ ಇರುವಾಗ ಎಲ್ಲೋ ಕೇಳಿದ್ದೀನಲ್ಲ, ನೋಡಿದ್ದೀನಲ್ಲ, ಎಲ್ಲಿ ಎಲ್ಲಿ ಎಲ್ಲಿಂದಲ್ಲ ಕುಮಾರಸ್ವಾಮಿ, ಓ ಅವ್ರದ್ದೇ ಥಿಯೇಟ್ರ್ ಇದು ಅಂತೇಳಿ. ಹಾಗೆ ಅಂದರೆ ಅವರ ಅವರ ಜಮ್ಮ ಅಲ್ವಾ ಹೊಳೆ ನರಸೀಪುರ.
ಹೌದು ಹೌದು ಹೌದು,
ಸೊ ಅದೊಂದು ಅವರು ಡಿಸ್ಟ್ರಿಬ್ಯೂಟರ್ ಆಗಿದ್ದವರು, ತುಂಬ ಒಳ್ಳೆ ಟೇಸ್ಟಿನ ನಿರ್ಮಾಪಕರು ಅವರು. ಅವರು ಈಗ ಸಿನಿಮಾ ಮಾಡ್ತಾ ಇರಬೇಕು, ಮಾಡ್ತಾ ಇರ್ ಇರಬೇಕಾಗಿತ್ತು. ಆದರೆ ಪಾಲಿಟಿಕ್ಸ್ ರಾಜಕಾರಣದಲ್ಲಿ ಬಿದ್ದ ಮೇಲೆ ಈ ಕಡೆ ಹೆಚ್ಚು ಗಮನ ಕೊಡಲಿಕ್ಕಾಗಿರಲಿಲ್ಲ.
ನಿಜ.
ಅವರು ಅವ್ರದ್ದು ಒಂದು ಕಾಂಟ್ರವರ್ಸಿ ಶುರು ಮಾಡ್ಬೇಕಾ ಇದರಲ್ಲಿ ಅಂತೇಳಿ ನನಗೆ ಗೊತ್ತಿಲ್ಲ, ಒಂದು ಇದೆ ಹೇಳಲಾ?
ಕಾಂಟ್ರವರ್ಸಿ ಇದೆಯಾ ಸರ್? ಹಂಗಾರೆ ಹೇಳ್ಬಿಡಿ ಸರ್, ಅಲ್ಲಿಂದ ಶುರು ಮಾಡೋಣ.
ಎಸ್, ಅದು ಭಟ್ರದು, ನಮ್ಮ ಯೋಗರಾಜ್ ಭಟ್ರದು ಮಣಿ ಸಿನಿಮಾ ಶೂಟಿಂಗ್ ಆಗ್ತಾಯಿತ್ತು ಎಲ್ಲಿ?
ಯೋಗರಾಜ್ ಭಟ್ರು.
ನೀಲೇಶ್ವರ, ಕೇರಳದಲ್ಲಿ. ನಾನು ಅಲ್ಲಿ ಊರಿಗೆ ಹೋಗಿದ್ದೆ, ನೋಡೋಣ ಶೂಟಿಂಗ್ ನೋಡೋಣ ಅಂತ. ಭಟ್ರು ಕ್ಲೋಸ್ ಫ್ರೆಂಡ್, ಸೊ ಹೋದೆ, ಹೋಗಿದ್ದೆ. ಅಲ್ಲಿ ರಾಧಿಕಾ ಕುಮಾರಸ್ವಾಮಿ ಇದ್ದರು, ಅವರೇ ನಾಯಕಿ ತಾನೆ ಮಣಿ ಸಿನಿಮಾದಲ್ಲಿ.
ಹ್ಞೂ ಹ್ಞೂ ಹೌದು ಹೌದು.
ಎಸ್, ಅವ್ರ ತಂದೆ ತಾಯಿ ಕೂತ್ಕೊಂಡಿದ್ದಾರೆ. ನಾನು ಹೆಚ್ಚಾಗಿ ನಾಯಕರ ಹತ್ರ ಹೋಗೋಲ್ಲ, ಅವ್ರ ಅಪ್ಪ ಅಮ್ಮ ಹತ್ರ ಹೋಗ್ತೀನಿ, ಏನಾದರೂ ವಿಷಯ ಸಿಗುತ್ತಾ ಅಂತೇಳಿ. ಸೊ ಕೂತ್ಕೊಂಡು ಮಾತಾಡ್ತಾ ಇರುವಾಗ ಅವರು ಹೇಗಿದೆ ಡಿಮಾಂಡ್, ಹೇಗಿದೆ ನಾಯಕಿಯಾಗಿ ಹೇಗೆ ಡಿಮಾಂಡ್ ಇದೆಯಾ, ಕರೀತಾ ಇದ್ದಾರಾ ಸಿನಿಮಾಕ್ಕೆ ಅಂತ ಹೀಗೆ ಕೇಳಿದೆ. ಅವರು ಏನೂ ಗೊತ್ತಿಲ್ಲ, ಏ ಕರೀತಾರೆ, ತುಂಬ ಡಿಮಾಂಡ್ ಇದೆ, ಆದರೆ ಏನು ಮಾಡೋದು, ಎಲ್ಲ ಮುದುಕರು ಕರೀತಾ ಇದ್ದಾರೆ ಅಂತ ಹೇಳಿಬಿಟ್ರು. ಹಾಂ, ಮುದುಕರು ಯಾರು ಯಾರು ಮುದುಕರು? ನನಗೆ ಆಶ್ಚರ್ಯ ಇದೆ, ಮುದುಕರು ಯಾರಿದ್ದಾರೆ ಅಂತೇಳಿ. ಏ ವಿಷ್ಣುವರ್ಧನ್ ಕರೀತಾ ಇದ್ದಾರೆ, ಆಮೇಲೆ ರವಿಚಂದ್ರನ್ ಕರೀತಾ ಇದ್ದಾರೆ, ಬಿ ಸಿ ಪಾಟೀಲ್ ಕರೀತಾ ಇದ್ದಾರೆ.
ಅಂದರೆ ಅವರು ಸೀನಿಯರ್ ಆರ್ಟಿಸ್ಟಿಗೆ ಮುದುಕರು ಅಂತ.
ಹೌದೌದು, ಹಾಗೆ ಹೇಳಿಬಿಟ್ರು ನನಗೆ.
ಓಕೆ.
ಅವ್ರ ಭಾಷೆನೇ ಹಾಗೆ ಏನೋ ನನಗೆ ಗೊತ್ತಿಲ್ಲ, ಬಟ್ ಆ್ಯಸ್ ಎ ಪತ್ರಕರ್ತ ಕಿವಿ ಕ್ರಕ್ ಅಂತ ಆಯಿತು.
ಹಾಂ.
ಮುದುಕರ ಲಿಸ್ಟ್ನಲ್ಲಿ ಅವರನ್ನೆಲ್ಲ ಸೇರಿಸಿದಲ್ಲ. ಸರಿ, ನನಗೆ ಸಾಕಾಯಿತು. ಸಬ್ಜೆಕ್ಟ್ ಎದ್ದುಕೊಂಡು ಬಂದೆ, ಇಲ್ಲಿ ಬರೆದ್ಬಿಟ್ಟೆ. ಯಾವುದರಲ್ಲಿ, ವಿಜಯ ಕರ್ನಾಟಕದಲ್ಲಿ ನಾನು ಇನ್ಚಾರ್ಜ್ ಆಗಿದ್ದೆ. ಛೀ ಥೂ ಅಂತ ಉಗಿತಾ ಇದ್ದಾರೆ ಅವರು, ಪ್ರತಿ ಮಾತಿಗೂ ಛೀ ಥೂ. ಆರಾಮ ಮುದುಕರೆಲ್ಲ ಬಂದು ಕೇಳ್ತಾ ಇದ್ದಾರೆ ಕಾಲ್ಶೀಟ್, ನಾವು ಹೆಂಗೆ ಕೊಡೋದು ಛೀ ಥೂ ಅಂತೇಳಿ. ಅದು ಛೀ ಥೂ ಅಂತೇಳಿ ಟೈಟ್ಲ್ ಹಾಕೊಂಡು ಬರೆದಿರೋದು.
ಓ
ಅದು ಅದೇನಾಯಿತು, ಅದನ್ನು ನಂದು ಆಫ್ the record ಅಂತ ಒಂದು ಬುಕ್ ಇದೆ. ಅದು ಆಫ್ the record ಅಂದರೆ ಈ ಪಾರ್ಟಿಯಲ್ಲಿ ನಾವು ಕೂತ್ಕೊಂಡಿರ್ತೀವಿ, ಆಗ ಆಫ್ the record ಬರುತ್ತೆ. ಈ ನಟ ನಟಿಯರ ಪಕ್ಕದಲ್ಲೇ ಕೂತ್ಕೊಂಡು, ಸರ್ ಆಫ್ the record ಯಾರ ಹತ್ರ ಹೇಳಬೇಡಿ ಸರ್ ಅಂತ ಅಲ್ಲಿಂದ ಶುರು ಮಾಡ್ತಾರೆ.
ಓ ಹೌದು. ಹ್ಞೂ
ಅದನ್ನೆಲ್ಲ ನೋಟ್ ಮಾಡ್ಕೊಂಡಿದ್ದೆ ನಾನು, ಅದರೊಟ್ಟಿಗೆ ಇದು ಸೇರ್ಕೊಂಡ್ಬಿಡ್ತು ಈ ಇನ್ಸಿಡೆಂಟ್. ಅದು ಅಲ್ಲಿ ಪ್ರಿಂಟ್ ಆಯಿತು ಪುಸ್ತಕದಲ್ಲಿ, ಚೀ ಥೂ ಇದು ಮುದುಕರೇ ಇದಾಗಿರ್ತದೆ ಅಂತೇಳಿ. ಆ ರಿಪೋರ್ಟ್ನಲ್ಲಿ ಏನಿದೆ ಅಂದರೆ, ಸಿನಿಮಾಕ್ಕೆ ಕರೆಯೋರೆಲ್ಲ ಮುದುಕರು ನಾಯಕರು, ಬಟ್ ಈಕೆ ಮಾಡಿದ್ದೇನು ಅಂತ. ನಿಜ ಲೈಫ್ನಲ್ಲಿ ಕುಮಾರಸ್ವಾಮಿ, ರಾಧಿಕಾ ಕುಮಾರಸ್ವಾಮಿ ಏನು ಮಾಡಿದ್ದು ಅಂತ. ಕುಮಾರಸ್ವಾಮಿ ಹೇಗೆ ಬಂತಲ್ಲಿ? ರಾಧಿಕಾ ಕುಮಾರಸ್ವಾಮಿ ಆಯ್ಕೆ ಯಾರು ಯಾರನ್ನು?
ಹೌದು
ಕುಮಾರಸ್ವಾಮಿಯನ್ನ.
ಹೌದು.
ಅವರೇನು ಯುವಕರ ಆ ಅರ್ಥದಲ್ಲಿ?
ಓ, ಇದು ಒಂದು ಟ್ವಿಸ್ಟು.
ಅಂದರೆ ಸಿನಿಮಾಕ್ಕೆ ನಾಯಕಿಯನ್ನು ಆಹ್ವಾನ ಮಾಡಿದರೆ, ಅಂದರೆ ಇನ್ವೈಟ್ ಮಾಡಿದರೆ ಮುದುಕರೇ ಮಾಡ್ತಾ ಇದ್ದಾರೆ. ಮತ್ತು ನಿಜ ಲೈಫ್ನಲ್ಲಿ ಒಬ್ಬ ಮುದುಕ ತಾನೆ, ಅದನ್ನು ಬರೆದಿದ್ದೆ ನಾನು. ಎಷ್ಟು ಧೈರ್ಯ ನನಗೆ ಅಂತೇಳಿ, ಅದು ಧೈರ್ಯದಿಂದ ಬರೆದ್ನೋ ತಪ್ಪಿ ಬರೆದ್ನೋ ಏನೋ ಪ್ರಿಂಟ್ ಆಯಿತು.
ಅದಕ್ಕೆ
ಅದನ್ನೇ ಆಫ್ the ರೆಕಾರ್ಡ್ನಲ್ಲಿ ತೊಗೊಂಡೆ. ಏನಾಯಿತು, ಆಫ್ the record ಅವ್ರಿಗೆ ಬಂತು, ಅದರಲ್ಲಿ ಬಂದಿದೆ ಅಂತೇಳಿ ಯಾರೋ ಅವರ ಅಸಿಸ್ಟೆಂಟ್ ಒಬ್ಬ ಪತ್ರಕರ್ತ ಇದ್ದರು ಆಗ, ಪ್ರೆಸ್ ಅವರನ್ನು ಕಳಿಸಿ ಪ್ರೆಸ್ ಮತ್ತು ಸಪನದಿಂದ ಪುಸ್ತಕ ತೊಗೊಂಡೋಗಿ ಓದ್ಬಿಟ್ಟು ಏನು ಮಾಡಲಿಲ್ಲ, ಏನಾಗಿಲ್ಲ, ಏನಾಗದಿದ್ದಾಗಿದ್ದರು.
ಇದನ್ನೆಲ್ಲ ಅಸಿಸ್ಟೆಂಟ್ ಹೇಳಿದ್ರು ನನಗೆ, ಅಂದರೆ ಪ್ರೆಸ್ ಸೆಕ್ರೆಟರಿ ಹೇಳಿದ್ದು, ಸರ್ ಹೀಗೆ ಮಾಡಿದರು ಅಂತ. ನನಗೆ ಕುಮಾರಸ್ವಾಮಿ ಆಮೇಲೆ ನೋಡಿದರೆ ಏನಾಗ್ಬಿಡ್ತಪ್ಪ ಗಲಾಟೆ.
ನಿಜ ಸರ್, ನಾನು ಅದೇ ಅಂದ್ಕೊಂಡೆ. ಈಗ ಇದೊಂದು ವಿಷಯ ಏನಾದರೂ ಕುಮಾರಸ್ವಾಮಿ ಅವ್ರಿಗೆ ಗೊತ್ತಾಗಿ ಅವರು ನೋಡಿ ಈ ಕಾಂಟ್ರವರ್ಸಿ ಇನ್ನೇನೋ ಬೇರೆ ಹೊಸ ಚಿತ್ರ, ಹೊಸ ಒಂದು ಟ್ವಿಸ್ಟ್ ಸಿಕ್ಬಿಟ್ರೆ ಹೊಸದಾಗಲ್ಲಿ, ಅದನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ.
ನೋಡಿದ್ದಾರೆ ಲೆವೆಲ್ಲಿಗೆ. ಹೌದು ಹೌದು,
ಸೊ ಆಮೇಲೆ ಸರ್, ಈ ಸಿನಿಮಾದಲ್ಲಿ ಎಸ್ಪೆಷಲಿ ನಮಗೆ ಮುರಳಿಯವರ ಮೊದಲ ಪರಿಚಯ. ನನಗನ್ಸುತ್ತೆ ಈ ಸಿನಿಮಾನ ಮುರಳಿಯವರು ಬಿಟ್ಟು ಬೇರೆ ಯಾವುದೇ ಒಬ್ಬ ಆರ್ಟಿಸ್ಟ್ ಕೊಟ್ಟಿದ್ರು ಈ ರೇಂಜ್ಗೆ ಅವರು ಮಾಡೋಕ್ಕಾಗ್ತಾ ಇರಲಿಲ್ಲ ಅಂತ ಅನ್ಸುತ್ತೆ. ಇದು ನನಗನ್ಸೋ ವಾದ.
ನಿ ಸ ನಿ ಸ ರೆ ಪ ಪ ನಿ ದ ಪ ಮ ಪ ನಿ ಸ ರೇ.
ಅದೊಂದು ಕಾಂಟ್ರವರ್ಸಿ, ಈಗ ಅದ್ರ ಬಗ್ಗೆ ಮಾತಾಡ್ತಿದ್ವಿ ಆ್ಯಕ್ಚುಲಿ. ಅದಕ್ಕೂ ಮುಂಚೆ ನಾನು ಮುರಳಿ ಅಲ್ಲ ಮುರಳಿಯವ್ರ ಬಗ್ಗೆ ಹೇಳಿದೆ, ಅದಕ್ಕೆ ಅದನ್ನ ಆಮೇಲೆ ತಿಳ್ಕೊಳ್ಳೋಣ.
ಕಾಂಟ್ರವರ್ಸಿ ಅಲ್ಲ, ಮುರಳಿ ಅಂತೇಳಿ ಹೇಳಿದೆ ನಾನು. ಹ್ಞೂ,
ಸ್ವಲ್ಪ ಈ ಕಾಂಟ್ರವರ್ಸಿ ಬಗ್ಗೆ ಇನ್ನೊಂದು ಚೂರು ಜಾಸ್ತಿ ಇನ್ಫಾರ್ಮೇಷನ್, ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ ಸರ್
ಇಂಟ್ರೆಸ್ಟ್ ಇದೆಯಲ್ಲ ಕಾಂಟ್ರವರ್ಸಿ ಅಂತ ಹೇಳುವಾಗ ಯುವಕರಿಗೆ ಏನಿದೆ ಅಲ್ಲಿ ಮುದುಕರ ಕತೆ ನಾನು ಹೇಳ್ತಾ ಇದ್ದಿದ್ದು.
ಯುವಕರಿಗೆ, ಎಸ್ಪೆಷಲಿ ನಾವು ಪ್ರೆಸ್ಸಲ್ಲಿರೋಗೆಲ್ಲ ಗೊತ್ತಿರುತ್ತಲ್ಲ sir, controversy ತುಂಬ ಇಷ್ಟ.
Yes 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 ಅದೇ ಪ್ರೆಸ್ ಸೆಕ್ರೆಟರಿ ನನ್ನ ಹೇಳ್ದ, ಸರ್ ಓದಿಬಿಟ್ಟಿದ್ದಾರೆ ಅಂತೇಳಿ. ಅದು ತುಂಬ ಆತ್ಮೀಯರು ಕುಮಾರಸ್ವಾಮಿ ಅವರು. ಎಲ್ಲೆಲ್ಲೋ ಸಿಕ್ಕಿದಾಗೆಲ್ಲ ತುಂಬ ಚೆಂದ ಮಾತಾಡೋರು, ಹೆಗಲ ಮೇಲೆ ಕೈ ಹಾಕೊಂಡು ಮಾತಾಡೋರೆಲ್ಲ. ಇದರಿಂದ ನಮ್ಮ ಸ್ನೇಹ ಒಡೆದೋಗ್ಬಿಡ್ತಂತ ನನಗೆ ಒಳಗಿನ ಭಯ. ಯಾವತ್ತೋ ಬರೆದಿದ್ದು ಈಗ ಅದು ಆಫ್ the ರೆಕಾರ್ಡ್ನಲ್ಲಿ ಬರ್ತಾಯಿದೆ, ಏನಾಯಿತು ಏನು ಅಂತೇಳಿ. ಆಮೇಲೆ ಏನಾಯಿತು ಅಂತ ನಾನು ಕೇಳಿದೆ ಅವ್ರ ಹತ್ರ. ಸದಾ ಸದಾನಂದ ಅಂತ ಅವತ್ತೆ ತೀರ್ಕೊಂಡ್ರು, ಅವರಿಲ್ಲ ಈಗ. ಕುಮಾರಸ್ವಾಮಿಯವ್ರನ್ನು ಭೇಟಿ ಆಗಬೇಕಾದ್ರೆ ಅವರನ್ನು ಮೂಲಕನೇ ಹೋಗಬೇಕಾಗಿತ್ತು. ಪ್ರೆಸ್ ಸೆಕ್ರೆಟರಿಯಿಂದ ನಮಗೆ, ನಾವು ಒಟ್ಟಿಗೆ ಪತ್ರಿಕೆಯಲ್ಲಿ ಕೆಲಸ ಮಾಡಿದವರು, ಅವರು ವ್ಯವಸ್ಥೆ ಮಾಡಿ ಕೊಡ್ತಾಯಿದ್ರು. ಸೊ ಒಂದು ಸಲ ಭೇಟಿ ಮಾಡ್ಬೋದಾ ಅಂತೇಳಿ, ಇಲ್ಲ ಸರ್ ಒಂದು ಪ್ರೆಸ್ ಮೀಟ್ ಅರೇಂಜ್ ಮಾಡಿದ್ದಾರೆ. ಯಾವುದರ ಬಗ್ಗೆ <laughs> ನನಗೆ ಅವರು ಇದ್ರ ಇದ್ರ ಬಗ್ಗೆ ಏನು ವಿಷಯ ಹೇಳಲಿಕ್ಕೆ ಏನಂತ, ಮುದುಕರದ್ದು ಅದು ಇದು ಅಂತೇಳಿ.
ಓ, ನಿಮಗೆ ನಿಮ್ಮ ವಿಷಯ ಬರ್ತಾ ಏನೋ.
ಇಲ್ಲ ಅದಲ್ಲ, ಬೇರೆ ಯಾವುದೋ ಒಂದು ಸೀರಿಯಲ್ ಮಾಡ್ತಾಯಿದ್ದಾರೆ, ಅದು ಅದರ ಬಗ್ಗೆ ಮಾತಾಡಲಿಕ್ಕೆ ಕಂಟ್ರಿ ಕ್ಲಬ್ ಎಲ್ಲೋ ಎಲ್ಲೋ ಅಲ್ಲ, ಯಾವುದೋ ಒಂದು ಇದರಲ್ಲಿ ಇನ್ಸ್ಟಿಟ್ಯೂಟಲ್ಲಿ, ಕಬ್ಬನ್ ಪಾರ್ಕ್ನೊಳಗೆ ಒಂದು ಕ್ಲಬ್ ಇದೆ, ಅಲ್ಲಿಗೆ ಕರೆದಿದ್ದಾರೆ, ನೀವು ಬನ್ನಿ ಅಲ್ಲಿಗೆ ಅಂತೇಳಿ. ಸೊ ನಾನು ನಾನು ತಡ ಆಯಿತು ಹೋಗುವಾಗ, ಮಳೆ ಬಂತೋ ಅಥವಾ ಯಾವಾಗಲೂ ನಾನು ಐದು ನಿಮಿಷ ಹತ್ತು ನಿಮಿಷ ಮೊದಲೇ ಇರ್ತೀನಿ ಅಲ್ಲಿ ಯಾವುದೇ ಪ್ರೆಸ್ ಮೀಟಿಗೆ. ಸೊ ಆವತ್ತು ಸ್ವಲ್ಪ ತಡ ಆಗೋಯಿತು, ಸ್ವಲ್ಪ ಅಲ್ಲ ತುಂಬ ತಡ ಆಯಿತು. ಕುಮಾರಸ್ವಾಮಿ ತಾನೇ, ನನಗೆ ಸ್ವಲ್ಪ ಆತಂಕನೂ ಇತ್ತು, ಏನಾದರೂ ಅಲ್ಲಿ ಅಷ್ಟು ಜನರ ಮಧ್ಯೆ ಏನಾದರೂ ವಿಷಯ ಎತ್ತಿಬಿಟ್ರೆ ಅಂತೇಳಿ. ಅವರು ಇಲ್ಲ, ಪ್ರೆಸ್ ಮೀಟ್ ಕಳೆದಿರ್ಬೋದು ಈಗ, ಅಂದರೆ ಒಂದೂವರೆ ಗಂಟೆ ತಡ ಆಯಿತು. ನಾನು ನಾನು ಹೋಗೋದೇ ತಡ ಆಗೋಯ್ತು. ಅವರು ವೆಂಕಟೇಶ್ ಓಡ್ಕೊಂಬಂದರು ನಾನು ಬರ್ತಾ ಇರೋದಾಗೆ, P R O, sir sir ಕಾಯ್ತಾ ಇದ್ದಾರೆ. ಯಾಕೆ ಯಾಕೆ ಕಾಯ್ತಾ ಇದ್ದಾರೆ? ನನಗೆ ಮತ್ತೆ ಡವಡವ ಶುರು ಆಯಿತು, ಯಾಕೆ ಕಾಯ್ತಾ ಇದ್ದಾರೆ ಅಂತೇಳಿ.
ಹೌದು,
ಇಲ್ಲ ಅವರು ನೀವು ಬರೆದ್ರೆ ಪ್ರೆಸ್ ಮೀಟು ಶುರು ಮಾಡಿ ಶುರು ಮಾಡಿಲ್ಲೇನು? ಪ್ರೆಸ್ ಮೀಟ್ ಶುರು ಮಾಡಿಲ್ವಾ, ಯಾಕೆ? ಇಲ್ಲ ನೀವು ಬೇಕಂತೆ ಅವರಿಗೆ ಅಂತೇಳಿ. ಮತ್ತೆ ಡವಡವ ಶುರು ಆಯಿತು. ಓ ಇದೇನೋ ಹೇಳ್ತಾರೆ ನಾನು.
ಹೋದ ಕೂಡಲೇ ಬಿಗಿದಪ್ಪಿಕೊಂಡು, ಗಣೇಶ್ ಎಷ್ಟು ತಡ ಮಾಡಿ ಬರೋದು, ನಾನು ಕಾದು ಕಾದು ಸಾಕದೆ, ಏ ಶುರು ಮಾಡಿರಿ ಪ್ರೆಸ್ ಮೀಟ್ ಅಂತೇಳಿ. ನನಗೆ ಆಶ್ಚರ್ಯ ಆಗೋಯ್ತು, ಉಳಿದವರೆಲ್ಲ ಹೆಂಗೆ ಹುರ್ಕೋಬೋದು ಅಲ್ವಾ?
<laughs> ಹೌದು ಸರ್, ಖಂಡಿತ.
ಒಬ್ಬ ಒಬ್ಬ ಪತ್ರಕರ್ತ ಲೇಟ್ ಆದಾಗ ನಾನು ಅಲ್ಲಿ ಬೆಂಡಿದ್ದೇನೆ ಆಗ, ಹೌದೌದು ಅಂಥ ಸಂದರ್ಭ.
ರಮ್ಯಾ ಅವ್ರಿಗೆ.
ಇಲ್ಲಿ ಈಗ ನಾನೇ ಲೇಟಾಗಿ ಬಂದಿದ್ದಕ್ಕೆ ಯಾರು ಅದು ಅದು ಕ್ಷಮಿಸಿಬಿಟ್ರು. ಕ್ಷಮಿಸಂತಲ್ಲ, ಕ್ಷಮಿಸುವಂಥದ್ದಲ್ಲ ಅದು, ನಾನು ಬೇರೆ ಕಾರಣಗಳಿತ್ತು ತಡಾಗಿ ಬರೋದಕ್ಕೆ. ಅವ್ರ ಥರ ಕ್ಷಮೆ ಕೇಳಿದೆ, ಸರ್ ಲೇಟಾಗಿ ಬಂದರೆ ಸಾರಿ. ಮತ್ತು ಎಲ್ಲರ ಹತ್ರ ಕೇಳಿದೆ, ಎಲ್ಲ ಪತ್ರಕರ್ತರ ಹತ್ರ, ನಾನು ಇಷ್ಟು ನಿಮ್ಮನ್ನು ಕಾಯಿಸಿದ್ದಕ್ಕೆ ಸಾರಿ ಅಂತೇಳಿ.
ಹ್ಞೂ
ಸೊ ಅದು ಪ್ರೆಸ್ ಮೀಟ್ ಬೇರೆ, ಅಂದರೆ ನನ್ನನ್ನು ಕಾದರು ಅವರು ಅಂತೇಳಿ ಅದೊಂದು ಸಬ್ಜೆಕ್ಟ್ ಅಷ್ಟೇ.
ಹೌದು.
ಅಂದರೆ ಈ ವಿಷಯ ಅಲ್ಲ, ಈ ವಿಷಯ ಏನೂ ಇಲ್ಲ, ಈ ಮಾತಾಡೇ ಇಲ್ಲ ಅಂತ ಕುಮಾರಸ್ವಾಮಿ ಅವರು.
ಆಮೇಲೆ ಅದ್ರ ಬಗ್ಗೆ ಮಾತೇ ಇಲ್ವ, ಕಾಂಟ್ರವರ್ಸಿ ಅಲ್ಲಿಗೆ ತಣ್ಣಗಾಯಿತು.
ಹೌದೌದು,
ಓಕೆ ಸರ್, ಆಮೇಲೆ ಈ ಸಿನಿಮಾದಲ್ಲಿ ಎಸ್ಪೆಷಲಿ ಈಗ ಮುರಳಿಯವ್ರ ಬಗ್ಗೆ ಮಾತಾಡೋದಾದರೆ ಸರ್, ಮೊದಲನೇ ಸಿನಿಮಾ ಅದು ಅವಾಗಿನ್ನೂ ಅವ್ರಿಗೆ ಒಂದು ಇಪ್ಪತ್ತೊಂದು ವರ್ಷ ವಯಸ್ಸಾಗಿರ್ಬೋದು, ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ಆಸ್ಪಾಸಲ್ಲಿ ಇರ್ತದೆ.
ಹಾಂ, S S S S S ಎಲ್ಲಿ ಗಡ್ಡ ಮೀಸೆ ಬರ ಅದು ಅದು ಪೂರ್ತಿ ಇದು ಮಾಡ್ಕೊಂಡಿದ್ದಾರೆ. ನೋಡಿದರೆ ಸಣ್ಣ ಹುಡುಗ.
ಚಿಕ್ಕ ಹುಡುಗ ಸರ್.
ಹಾಂ, ನೋಡಿದರೆ ಏ ಇದು ಮುರುಳಿ, ಈಗಿನ ಮುರುಳಿ ನೋಡಿದರೆ ಅದು ಕಥೆನೇ ಬೇರೆ, ಅದು ಬೇರೆ ಬೇರೆ ಡಿಫರೆಂಟ್ ಮಾಸ್ ಅದು.
ಹಾಂ, ಅದೊಂಥರ ಕ್ಲಾಸು, ಇದು ಮಾಸ್ ಇದ್ದಂಗೆ.
ಎಸ್ ಎಸ್ ಆಯ್ಕೆ ಅದು ಒಳ್ಳೆ ಅದ್ಭುತ ಆಯ್ಕೆ. ಯಾಕಂದರೆ ಆ ಲವ್, ಅಡಲಸೆಂಟ್ ಲವ್ ಇದೆಯಲ್ಲ, ಅದನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಬೇಕಾಗಿ ಆತನ್ನು ಆಯ್ಕೆ ಮಾಡ್ಕೊಂಡಿದ್ದು. ಮತ್ತು ಆ ಹುಡುಗಿನೂ ಅಷ್ಟೇ, ಯಾರು ಪ್ರಿಯಾ, ಅವರು ಚೆನ್ನಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಪ್ರಿಯಾ ಸರ್, ಎಸ್ಪೆಷಲಿ ಈಗ ಚಿನ್ನೇಗೌಡರ ಎರಡನೇ ಮಗ ಮುರಳಿ ಅವರು. ಸೊ ಮೊದಲನೇ ಮಗ ವಿಜಯ ರಾಘವೇಂದ್ರ ಅವರು ಈಗಾಗಲೇ ಆಗಾಗಲೇ ಆ ಸಮಯದಲ್ಲಿ ಇಂಡಸ್ಟ್ರಿಗೆ ಬಂದ್ಬಿಟ್ಟಿದ್ರು ಹೀರೋ ಆಗಿ.
ಹ್ಞೂ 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 ಹ್ಞೂ
ಒಂದು ಅವರು ಒಂದು ಸಕ್ಸಸ್ಫುಲ್ ಸಿನಿಮಾಗಳು ಕೊಟ್ಟಿದ್ದಾರೆ, ಎರಡು ಸಿನಿಮಾಗಳು.
ಹೌದು ಹೌದು ಹೌದು.
ಸೊ ಹಾಗೇನೆ ಅವ್ರಿಗೆ ಮಾಡ್ಬೋದಾಗಿದ್ದ ಸಿನಿಮಾ ಮತ್ತೆ ಮುರಳಿ ಅವ್ರಿಗೆ ಮಾಡಿ ಅಂತ ಕೇಳ್ಕೊಂಡ್ರೆ, ಚಿನ್ನೇಗೌಡರು ಕೇಳ್ಕೊಂಡ್ರೆ ಹಿಂಗೆ ಸರ್?
ಇಲ್ಲ, ಚಿನ್ನೇಗೌಡರು ಏನು ಕೇಳಲಿಕ್ಕೆ ಹೋಗಿಲ್ಲ. ಅದರ ಆಯ್ಕೆಯಲ್ಲಿ ಅದರ ಬಗ್ಗೆ ಚಿನ್ನೇಗೌಡರ ಹಸ್ತಕ್ಷೇಪ ಏನಿಲ್ಲ, ಯಾರೂ ಇದು ಮಾಡಲ್ಲ. ಇದು ಇವ್ರದ್ದೇ.
ಎಸ್ ನಾರಾಯಣ ಅವ್ರದ್ದು
ಹೌದು, ಎಸ್ ನಾರಾಯಣ ಆಯ್ಕೆ. ಸೊ ಕುಮಾರಸ್ವಾಮಿ ಒಪ್ಕೊಂಡಿದ್ದಾರೆ. ಸ್ಟೋರಿ ಆ ಥರ ಇದೆಯಲ್ಲ,
ನಿಜ.
ಸ್ಟೋರಿ ಆ ಥರ.
ಒಬ್ಬ ಮಾತೇ ಬರ್ದೇ ಇರೋಂಥ ಹುಡುಗ, ಅಂದರೆ ಸ್ಟಾರ್ಟಿಂಗಲ್ಲಿ ನಮಗೆ ಗೊತ್ತಾಗೋದು, ಮಾತೇ ಬರ್ದಿರೋಂಥ ಹುಡುಗ ಯಾವುದೋ ಒಂದು ಲವ್ ಸ್ಟೋರಿಯಿಂದ ಒಂದು ಮಾತು ಬಿಟ್ಟಿದ್ದಾನೆ, ನಿಲ್ಲಿಸ್ಬಿಟ್ಟಿದ್ದಾನೆ ಅನ್ನೋದು ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಎಸ್ ಎಸ್ ಎಸ್
ಆಮೇಲೆ ಅದು ರಿವೀಲ್ ಆಗುತ್ತೆ, ಈ ಲವ್ ಸ್ಟೋರಿಗೆ ವಿಲನ್ನು ಪಕ್ಕದಲ್ಲೇ ಇರೋ ಸ್ವಂತ ಅಣ್ಣನ ಥರನೇ ಇರೋ ಅಂಥ ಕಿಟ್ಟಿಯವರು ಅಂತ. ಸರ್, ಹಾಗೇನೆ ಕಿಟ್ಟಿಯವರು ಕೂಡ ಈ ಸಿನಿಮಾದಲ್ಲೇ ಲಾಂಚ್ ಆಗಿರೋಂಥದ್ದು. ಮೊದಲನೇದಾಗಿ ಪ್ರಿಯಾ ಅವರು, ಮುರಳಿಯವರು, ಕಿಟ್ಟಿಯವರು. ಸರ್, ಕಿಟ್ಟಿಯವರು ಆಗಿಂದ ಇಲ್ಲಿ ತನಕ ಸುಮಾರು ಸಿನಿಮಾಗಳನ್ನ ಮಾಡ್ಕೊಂಬಂದಿದ್ದಾರೆ, ಸಾಕಷ್ಟು ಹಿಟ್ ಸಿನಿಮಾಗಳನ್ನ ಕೊಟ್ಟಿದ್ದಾರೆ.
ಹೌದು ಹೌದು ಹೌದು,
ಸರ್, ನಿಮ್ಮ ಅವರ ಒಡನಾಟ ಹೇಗಿತ್ತು ಸರ್ ಕಿಟ್ಟಿ?
ತುಂಬ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ ಅಂದರೆ ನಾನು ಚಿತ್ರತಾರ ಅಂತ ಪತ್ರಿಕೆ ಮಾಡಿದಾಗ ವರ್ಷಕ್ಕೆ ಇಷ್ಟು ದುಡ್ಡು ಕೊಟ್ಟರೆ ಇಡೀ ಸಂಚಿಕೆ ನಿಮಗೆ ಕೆಲಸ, ಅದೊಂದು ಇದೆ ಅಲ್ಲ, ಚಂದಾದಾರರಾದರೆ ಕೊಡ್ತೀವಿ ಅಂತೇಳಿ ಅದು ಅನೌನ್ಸ್ಮೆಂಟ್ ಆಗಿದೆ.
ಹೌದು ಹೌದು ಹೌದು.
ಆ ದಿವಸ ನನಗೆ ಆಶ್ಚರ್ಯ ಆಗ್ತಾಯಿದೆ. ಈಗ ಕಿಟ್ಟಿ, ಶ್ರೀನಗರ ಕಿಟ್ಟಿ, ಗಣೇಶ್ ಮತ್ತು ಯಶ್, ಈ ಮೂರು ಜನ ನಮ್ಮ ಮನೆಗೆ ಬಂದಿದ್ದಾರೆ. ಯಾಕೆಂದರೆ ಆ ಚಿತ್ರತಾರ ಚಂದ ಚಂದಾದಾರರಾಗಲಿಕ್ಕೆ ಸಾವಿರ ರೂಪಾಯಿ, ಅದು ವರ್ಷಕ್ಕೆ ಸಾವಿರ ರೂಪಾಯಿ.
ಓ <laughs> ಹ್ಞೂ
ಅದು ಮೂರು ಸಾವಿರ ಮೂರು ಜನ ಬಂದು ಕೊಟ್ಟು ಹೋಗಿದ್ದಾರೆ. ಏ ನೋಡಿ, ಏ ನನಗೆ ಅದು ಈ ದಿಢೀರ್ ನೆನಪಾದ್ದು ಇದು, ಎಲ್ಲೋ ಹೋಗಿತ್ತದು.
ನಿಜ ಸರ್, ನಿಜ.
ಕಿಟ್ಟಿ ವಿಷಯ ಬಂದಾಗ ಇದು ಬಂತು, ಈ ವಿಚಾರ ಬಂತು ಕಿಟ್ಟಿ. ಅದಕ್ಕಿಂತ ಅದಕ್ಕಿಂತ ಹೆಚ್ಚಾಗಿ ಬೇರೆ ಏನು ಅಂತಲ್ಲ, ರವಿ ಬೆಳಗೆರೆ ಅಳಿಯ.
ಹೌದು, ಅಳಿಯ ಅವರು.
ಇದು ಒಂದು ಸಣ್ಣ ಲವ್ ಸ್ಟೋರಿ, ಇದು ಲವ್ ಸ್ಟೋರಿ ಆಗಿರೋದ್ರಿಂದ ಅವರ ಲವ್ ಸ್ಟೋರಿ ನಾನು ಶ್ರೀನಿವಾಸ ಪುರ ನಗರ ಬನಶಂಕರಿಯಲ್ಲಿ ನಾನು ಬೈಕಲ್ಲಿ ಬರ್ತಾ ಇದ್ದೇನೆ, ಬಾಕ್ಸರ್ನಲ್ಲಿ ಬರ್ತಾ ಇದ್ದೇನೆ.
ಹೇಳಿ ಸರ್. ಹೌದು ಸರ್, ಆ್ಯಕ್ಚುಲಿ ಈ ಲವ್ ಸ್ಟೋರಿ ಶುರು ಮಾಡಿದ್ರಿ ನೀವೇನೋ, ಆದರೆ ನನಗೆ ಈ ಲವ್ ಸ್ಟೋರಿ ಕೇಳೋಕ್ಕೆ ತುಂಬ ಇಷ್ಟ. ನಿಮ್ಗೆ ಹೆಂಗೆ ಈ ಎಕ್ಸ್ಕ್ಲೂಸಿವ್ ಇನ್ಫಾರ್ಮೇಷನ್ ಅಂದ ತಕ್ಷಣ ಸ್ವಲ್ಪ ಕಿವಿಂಗೆ ಎದ್ದೇಳುತ್ತೋ, ನನಗೆ ಲವ್ ಸ್ಟೋರಿ ಅಂದ ತಕ್ಷಣ ಹಂಗೆ ಆಗುತ್ತೆ.
ಹಾಂ, ಕಿವಿ ಕಿವಿ ಮೊದಲು ಕಿವಿ ಬರುತ್ತೆ ಅಲ್ವಾ,
ಸೊ ಹಾಂ, ಹೌದು,
ಅದಕ್ಕೆ ಕಿವಿಗೆ ಒಂದು ವಸ್ ವಿಷಯ ತಿಳಿಸ್ಬಿಡೋಣ.
ಹ್ಞೂ,
ಬನಶಂಕರಿ ಶ್ರೀನಿವಾಸ ನಗರ ಅಂತ ಇದೆ.
ಹೌದು.
ನಾನು ಅಲ್ಲಿ ಅಕ್ಕನ ಮನೆಯಿಂದ ನಮ್ಮ ಮನೆಗೆ ಬರ್ತಾಯಿದ್ವಿ, ಇಲ್ಲಿ ಜರಗನಹಳ್ಳಿ ಕಡೆ ಬೈಕಲ್ಲಿ ಹೋಗ್ತಾಯಿದ್ದೀನಿ. ನನ್ನ ಪಾಡಿಗೆ ನಾನು ಹೋಗ್ತಾಯಿದ್ದೀನಿ. ನೋಡ್ತಾ ಕಿಟ್ಟಿ ಬೈಕಲ್ಲಿ ಬರ್ ಇದು ಸ್ಕೂಟ್ರು ಸ್ಕೂಟ್ರಲ್ಲಿ ಬರ್ತಾಯಿದ್ದಾರೆ. ಹಾಂ, ಕಿಟ್ಟಿಗೆ ಯಾವ ಮದುವೆ ಆದ್ದು ಅಂತ ಹಿಂದೆ ನೋಡ್ತಾ ಇದ್ದೀನಿ, ಆ ಹುಡುಗಿ ಕೂತ್ಕೊಂಡಿದ್ದೆ. ಯಪ್ಪ, ರವಿ ಬೆಳಗೆರೆ ಮಗಳು. ನಾನು ಗಾಬರಿ, ನಿಜವಾಗ್ಲೂ ಗಾಬರಿ. ಅದು ಫಸ್ಟ್ ಅವರು ಅವರಿಬ್ಬರು ಆ ಥರ ಓಡಾಡೋದು ನೋಡಿದ್ದು ನಾನು ಫಸ್ಟ್. ನಾನು ಮೊದಲ ಮನುಷ್ಯ ಮೊದಲ ಮನುಷ್ಯ
ಅಂದರೆ ಮದುವೆ ಮುಂಚೆ ಅದು ಲವ್ ಅಲ್ಲಿ. ಅಂದರೆ ಅವ್ರ ತಂದೆ ಗೊತ್ತಿದೆ ಸರ್ ರವಿ ಬೆಳಗೆರೆಗೆ?
ಇಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ ಅಂದರೆ ನನ್ನ ನೋಡಿದ್ದಾರೆ, ಇಬ್ಬರು ನೋಡಿದ್ದಾರೆ.
ಓ,
ಈ ನೆಕ್ಸ್ಟ್ ಏನಾಗುತ್ತೋ ಅಂತ ಭಯ ಅವರಿಗೆ. ಈ ಈ ಥರ ಸೀದಾ ಹೋಗೋದು ಹೈ ಬೆಂಗಳೂರು ಆಫೀಸಿಗೆ ಹೋಗ್ಬಿಟ್ಟು ಅಪ್ಪಂತರೆಲ್ಲ ಫಿಟ್ಟಿಂಗ್ ಇಟ್ಬಿಟ್ರೆ ನಮ್ಮ ಗತಿ ಏನು ಅಂತ. ಬಟ್ ಮದುವೆ ಆಗೋದೆಲ್ಲ ನಿರ್ಧಾರ ಆಗಿದೆ ಅವ್ರದ್ದು, ಅದು ಪ್ರಶ್ನೆ ಅಲ್ಲ. ನಾನು ನೋಡ್ಬಿಟ್ನಾ ಅಂತ ಅವ್ರಿಗೆ ಆತಂಕ. ಬಟ್ ನಾನು ಅದನ್ನು ಅದು ಹೋಗಿ ಹೇಳ್ತೀನ ಅಂತ ವ್ಯಕ್ತಿತ್ವ ಎಲ್ಲ ನಂದು. ಸೊ ಹೇಳಲಿಲ್ಲ. ಮೊನ್ನೆ ಸಿಕ್ಕಿದಾಗಲೂ ಅದು ಅದ್ರ ಬಗ್ಗೆನೇ ಮಾತಾಡಿದರು. ಇಬ್ಬರು ಸಿಕ್ಕಿದರು, ಭಾವನಾ ಮತ್ತು ಕಿಟ್ಟಿ.
ಕಿಟ್ಟಿಯವರು.
ಸಿಕ್ಕಿದಾಗ, ಅಂಕಲ್ ಅವತ್ತು ನೀವು ನಮ್ಮ ನೋಡಿದ್ದಿದೆಯಲ್ಲ, ತುಂಬ ಗಾಬರಿ ಬಿದ್ದಿದ್ವಿ, ನೀವು ಎಲ್ಲಿ ಹೋಗಿ ಹೇಳಿಬಿಡ್ತೀರಾ, ನಮಗೆ ಮತ್ತೆ ಅಪ್ಪ ಬಕ್ಕದ್ದು ಬೆನ್ನೆತ್ತಾರ ಏನೋ ಅಂತ ಗಾಬರಿ ಆಗಿತ್ತು. ಅದಕ್ಕಿಂತ ಹೆಚ್ಚು ಗಾಬರಿ ಆದ್ದು ಕಿಟ್ಟಿ.
ಸೊ ಕಿಟ್ಟಿಯವರು ರಿಯಲ್ ಲೈಫಲ್ಲಂತೂ ತುಂಬ ಫ್ರೆಂಡ್ಲಿ ಎಲ್ಲರ ಜೊತೆನೂ.
ಹೌದು ಹೌದು, ಖಂಡಿತ
ಯಾವ್ದಾರ ಒಂದು ಫನ್ನಿ ಮೂಮೆಂಟ್ ಇದೆಯಾ ಸರ್ ನಿಮ್ಮದು ಅವ್ರದ್ದು?
ಇದೆ. ಅದು ಏನು ದೊಡ್ಡ ಇದಂತಲ್ಲ, ಹೇಳದಿರುವಂಥದ್ದು ಏನಲ್ಲ. ಒಂದು ಸಮಾರಂಭ, ವೇದಿಕೆ ವೇದಿಕೆ ಮೇಲೆ ಸ್ವಾಮೀಜಿಗಳು ಕೂತ್ಕೊಂಡಿದ್ದಾರೆ. ಎಲ್ಲ ಒಬ್ಬೊಬ್ಬರೇ ಹೋಗಿ ಅವರ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾ ಇದ್ದಾರೆ. ನಾನು ಕೆಳಗೆ ಕೂತ್ಕೊಂಡಿದ್ದೇನೆ. ನನಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಅಂಥದ್ದೆಲ್ಲ ನನಗೆ ಆಗಲ್ಲ. ಸೊ ನಾನು ಎದುರು ಕೂತ್ಕೊಂಡಿದ್ದೀನಿ. ಒಂದು ಸೀಟ್ ಖಾಲಿ. ನಾನು ಸಾಮಾನ್ಯವಾಗಿ ಪ್ರೆಸ್ ಮೀಟಲ್ಲೇ ಕೂತ್ಕೊಳ್ಳೋಕೆ ಎರಡು ಸೀಟ್ ಖಾಲಿ ಇರ್ತದೆ ಅಂತೇಳಿ ಮೊದಲೇ ಹೇಳಿದ್ದೇನೆ, ಯಾಕೆ ಅಂತ ಗೊತ್ತಿಲ್ಲ.
ಹೌದು.
ಅಲ್ಲಿ ಖಾಲಿತ್ತು, ಕಿಟ್ಟಿ ಬಂದು ಕೂತ್ಕೊಂಡ, ಫುಲ್ಲು ಇದು ಯಾಕೆನೆ ತಲೆಗೇನೋ ಕಟ್ಕೊಡ್ತಾನೆ ಅಂತ ಕೂತ್ಕೊಂಡು ಹತ್ತಿರ ಬಂದು, ಗುರುಗಳೇ ನೀವು ಒಂದು ಕೆಲಸ ಮಾಡಬೇಕು.
ಹ್ಞೂ
ಏನು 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 ಇಲ್ಲ, ನನ್ನ ಮಾವ ತುಂಬ ಕುಡಿತಾರೆ, ನೀವು ಫ್ರೆಂಡ್ ಅಲ್ವಾ, ಒಂದು ಮಾತು ಹೇಳಿ ಸ್ವಲ್ಪ ಕುಡಿಯೋದನ್ನು ಕಮ್ಮಿ ಮಾಡಿ ಅಂತೇಳಿ. ನಾನು ಹಿಂಗೆ ಮಾಡ್ಕೊಂಡೆ. ಇವರು ಸಿಕ್ಕಾಪಟ್ಟೆ ಕುಡ್ಕೊಂಬಂದಿದ್ದಾರೆ. ಅಳಿಯ ಕುಡಿದು ನನ್ನ ಹತ್ರ ಮಾತಾಡ್ತಾ ಇರೋದು. ಮೊದಲು ನಿನಗೆ ಪಾಠ ಮಾಡಬೇಕು ಬಾ ಅಂತ ಹೇಳಿದೆ. ಟಕ್ಕಂತ ಎದ್ದು ಹೋಗ್ಬಿಟ್ಟ. ಏಯ್ ಮೇಲೆ ಹೋಗ್ಬೇಡ, ಅಲ್ಲಿ ಸ್ವಾಮೀಜಿ ಅದು ಸ್ಮೆಲ್ಲ ಗೊತ್ತಾದ್ರೆ ಅಸಹ್ಯ ಆಗುತ್ತೆ, ಸೀದೇ ಇಲ್ಲ ಹೋಗು ಅಂತ ಹೇಳಿದೆ. ಇಲ್ಲ ಹೋದ. ಇದು ಸಣ್ಣ ಇನ್ಸಿಡೆಂಟ್.
ಹೌದು,
ಯಾಕೆಂದರೆ ಮಾವನ ಬಗ್ಗೆ ಅಷ್ಟು ಕಾಳಜಿ, ತನ್ನ ಬಗ್ಗೆ ಇಲ್ಲ.
ನಿಜ.
ಇದು ನಡೆದಿರೋದು.
ಓಕೆ ಸರ್, ಚಂದ್ರ ಚಕೋರಿ ಸಿನಿಮಾ ಅಂದಾಕ್ಷಣ ನಮಗೆ ಚಿಕ್ಕ ವಯಸ್ಸಿಂದ, ನಾನು ಅವಾಗ ಸ್ಕೂಲಲ್ಲಿ ಓದ್ತಿದ್ದೆ.
ನಾವು ಎಲ್ಲೆಲ್ಲ ಹೋಗ್ತಾ ಇದ್ದೀವಲ್ಲ ಒಂದೊಂದು ಕ್ಯಾರೆಕ್ಟರ್ ಸಿಕ್ಕಿದಾಗ, ಏ ಖಂಡಿತ ಖಂಡಿತ ಖಂಡಿತ.
ಹೌದು, ಈಗ ವಾಪಸ್ ಬರೋಣ ಸರ್. ಈಗ ಸರ್, ಈ ಸಿನಿಮಾ ಚಂದ್ರ ಚಕೋರಿ ಅಂದಾಕ್ಷಣ ನಾನು ಸ್ಕೂಲಲ್ಲಿದ್ದಾಗಿಂದ ಒಂದು ಸಾಂಗು, ಚಂದ್ರ ಚಕೋರಿನೇ ಒಂದು ಸಾಂಗು, ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ.
ಹ್ಞೂ ಎಸ್ ಎಸ್ ಸೂಪರ್ ಹಾಡು ಅದು. ಕೇಳೋದು ಮಾತ್ರ ಅಲ್ಲ, ನೋಡ್ಲಿಕ್ಕಿದೆ ಅದರಲ್ಲಿ.
ನಿಜ,
ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ,
ಪ್ರೀತಿ ಬಂತು ಅದಕ್ಕೀಗ ಅದರಿಂದ ಹೊಸ ರಾಗ ತೇಲಿದೆ ಏನಂತೀಯ.
ಸುಖವಾಗಿದೆ ಹೂವಂತೀಯ.
ಆ ಲೊಕೇಶನ್ನು, ಆ ಶೂಟ್ ಮಾಡಿದ ರೀತಿ, ಹೌದು ನಮ್ಮ ದಾಸ್ ಕ್ಯಾಮರಾ ಯಾವ ರೀತಿ ಅದನ್ನು ಕ್ಯಾಪ್ಚರ್ ಮಾಡಿದ್ದಾರೆ ಅಂದರೆ ನೋಡಿದ್ರೆ ಒಂದು ಸಂಭ್ರಮ ಅದು.
ಅದೊಂದು ಜಲಪಾತ ಥರ ಇದೆ. ಹ್ಞೂ,
ಹಾಡು ಹಾಡನ್ನು ಕೇಳೋದು ಆ್ಯಕ್ಚುಲಿ ಸಂಭ್ರಮ ಆಗಿರಬೇಕಾದ್ದು.
ನಿಜ ನಿಜ, ಹೌದು
ಇದು ನೋಡೋದು ಮತ್ತು ಕೇಳೋದು ಎರಡೂ ಎಟ್ ಎ ಟೈಮ್ ನಾವು ಅನುಭವಿಸ್ತಾ ಇರ್ತೀವಿ. ಅಂಥ ಅದ್ಭುತವಾದ ಹಾಡು.
ಸರ್. ನನಗನ್ಸುತ್ತೆ ಸುಮಾರು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಬರೀ ಒಂದು ಸ್ವಲ್ಪ ಪ್ರಮಾಣದ ನಿರ್ದೇಶಕರಿಗಷ್ಟೇ ಮ್ಯೂಸಿಕ್ ಮೇಲೆ ತುಂಬ ಒಂದು ಸೆನ್ಸ್ ಇರುತ್ತೆ, ಜಾಸ್ತಿ ಒಲವಿರುತ್ತೆ.
ಹೌದು ಹೌದು
ಅವರ ಸಿನಿಮಾಗಳಲ್ಲಿ ಮ್ಯೂಸಿಕ್ ಕೇಳೋಕ್ಕೆ ಅಂತಲೇ ಜನ ಥಿಯೇಟ್ರಿಗೆ ಹೋಗ್ತಾರೆ.
ಹೌದು ಹೌದು ಎಸ್, ಒಬ್ಬರು ಖಂಡಿತ.
ಅದರಲ್ಲಿ ಎಸ್ ನಾರಾಯಣ್ ಕೂಡ ಒಬ್ಬರು ಸರ್. ಅವ್ರ ಸಿನಿಮಾಗಳಲ್ಲಿ ಯಾವುದೇ ತಗೊಳ್ಳಿ ನೀವು, ಆ ಮ್ಯೂಸಿಕ್, ಹೌದು, ನಿಜ ನಿಜ
ಎಸ್ ಸೂರ್ಯವಂಶ ಎಂತೆಂಥ ಹಾಡುಗಳು ಅದು. ಅದೊಂದು ತಪಸ್ಸು ಆ್ಯಕ್ಚುಲಿ. ನೀವು ಒಂದು ಸಿನಿಮಾನ ರೆಡಿ ಮಾಡೋದು, ಅದರ ಕತೆಗೆ ಸಂಬಂಧಪಟ್ಟು ಒಂದು ಹಾಡನ್ನು ಆಯ್ಕೆ ಮಾಡೋದು ಕೂಡ ಅದೊಂದು ತಪಸ್ಸೆ. ಸುಮ್ಮನೆ ಬರಲ್ಲ ಅದು. ಹಾಡು ಹಾಡು ನೀವು ಹಾಡು ಟ್ರ್ಯಾಕೇ ಬೇರೆಲ್ಲ, ಕತೆಗೆ ಹೊಂದಿಕೆ ಆಗುವಂಥ ಹಾಡುಗಳನ್ನು ಅದಕ್ಕೆ ತಕ್ಕ ಮ್ಯೂಸಿಕ್ ಡೈರೆಕ್ಟರನ್ನು ಆಯ್ಕೆ ಮಾಡಿಕೊಡ್ತಾರೆ.
ನಿಜ
ಇಲ್ಲಿ ಆಗಿರೋದು ಅದನ್ನೇ ಚಂದ್ರಶೇಖರಲ್ಲಿ.
ನಿಜ ಸರ್. ಅದರಲ್ಲೂ ಎಸ್ಪೆಷಲಿ ಈ ಸಿಂಹಾದ್ರಿ ಸಿಂಹ ಅಂತೆಲ್ಲ ಸಿನಿಮಾಗಳು ತೊಗೊಂಡಾಗ ನಾವು ಎಸ್ ನಾರಾಯಣ್ ಅವ್ರದ್ದು ಕತೆ ಸರ್, ಚಿತ್ರಕಥೆ ಅವರೇ ಮಾಡ್ಕೊಳ್ತಾರೆ, ಸಂಭಾಷಣೆ ಅವರೇ ಬರೀತಾರೆ, ಜೊತೆಗೆ ಹಾಡುಗಳು ಅವರೇ, ಸಾಹಿತ್ಯ ಅವ್ರದ್ದೇ.
ಹೌದು, ಎಸ್ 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 ಹಾಡುಗಳು
ಸೊ ಹೆಂಗೆ ಮ್ಯಾನೇಜ್ ಮಾಡ್ತಾರೆ ಅಂತ ಸರ್ ಇಷ್ಟೊಂದು?
ಮಧ್ಯದಲ್ಲಿ ಮುಖ ಕೂಡ ತೋರಿಸ್ತಾರೆ.
ಹಾಂ ಹೌದು, ನಟನೆ ಕೂಡ ಮಾಡ್ತಾರೆ ಒಂದು.
ಅಯ್ಯೋ, ಅವರ ಕಾಮಿಡಿ ಸೀಕ್ವೆನ್ಸನ್ನು ನೋಡಿದರೆ ನಕ್ಕು ನಕ್ಕು ಸುಸ್ತಾಗ್ತದೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ.
ನಿಜ, ಹೌದು.
ಅವ್ರ ಬಗ್ಗೆ ಬೀದಿ ನಿಂತ್ಕೊಂಡು ಹೀಗ ಮಾತಾಡೋದು.
ಅಣ್ಣ, ಗೌಡ್ರು ಬಂದ್ರೆ ಗೌಡ್ರು.
ಅದೇ ಯಾವುದು ಸೂರ್ಯವಂಶದಲ್ಲೇ ಇರಬೇಕಲ್ಲ, ಮುಖ್ಯಮಂತ್ರಿ ಚಂದ್ರು ಆ ಬಸ್ಸಲ್ಲಿ ಹೋಗೋ ಬಸ್ ಬಸ್ಸಲ್ಲಿ ಹೋಗುವಾಗ ಇದನ್ನು ಹಾಂ ಫೈನಾನ್ಷಿಯಲ್ ಆಗಿ ಎಂಥ ಅದ್ಭುತ, ಸುಮ್ಮನೆ ಮಾತಾಡ್ಸೋದಲ್ವಾ ಅದು ಕ್ರಿಯೇಟ್, ಅದು ಸ್ಕ್ರಿಪ್ಟಿನಲ್ಲಿ ಇರ್ತದೆ ಅಂತ ಹೇಳಲಿಕ್ಕೆ ಆಗಲ್ಲ.
ಕರೆಕ್ಟ್ ಕರೆಕ್ಟ್, ಸೂರ್ಯವಂಶದಲ್ಲೇ ಫೈನಾನ್ಷಿಯರ್ ಆಗಿ ಬರ್ತಾರೆ. ನಿಜ, ಕರೆಕ್ಟು,
ಶೂಟ್ ಮಾಡ್ತಾ ಮಾಡ್ತಾ ಇದನ್ನು ಯಾಕೆ ಸ ಸೇರಿಸಬಾರ್ದು ಅಂತೇಳಿ ಅವರಿಗೆ ಯೋಚನೆ. ಅಂಥ ಘಟನೆ ಸಾಕಷ್ಟು ನಡೆದಿದೆ, ಅದನ್ನು ಇಲ್ಲಿ ತಗೊಂಡಿದ್ದಾರೆ ಅವರು.
ಖಂಡಿತ ಸರ್. ಅವರ ಸಿನಿಮಾಗಳಲ್ಲಿ ಆ ಒಂದು ಸೆನ್ಸ್, ಆ ಮ್ಯೂಸಿಕ್ ಸೆನ್ಸ್ ನನಗಂತೂ ತುಂಬಾ ಇಷ್ಟ ಆಗುತ್ತೆ.
ಹೌದೌದು,
ಅದರಲ್ಲೂ ಆ ಕಾಮಿಡಿ ಟೈಮಿಂಗ್ಸು, ಅವರೇ ಕಾಮಿಡಿ ಎಷ್ಟೋ ಸಿನಿಮಾಗಳಲ್ಲಿ ಲೀಡ್ ರೋಲಲ್ಲಿ ಮಾಡಿದ್ದಾರೆ ಎಸ್ ನಾರಾಯಣ ಅವರು.
ಎಸ್,
ಹೆಂಗೆ ಬ್ಯಾಲೆನ್ಸ್ ಮಾಡ್ತಾರೆ ಸರ್ ಇವೆಲ್ಲ? ನನಗಂತೂ ಒಂಥರ ನಿಜವಾಗ್ಲೂ ಸರ್.
ಆಶೆ ಆಶೆ ಆಶ್ಚರ್ಯ ಆಗ್ತದೆ. ಈಗ ಮಾರುತ ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ. ಸೊ ಮಾತಾಡಿದ್ದೆ, ಫೋನ್ ಮಾಡಿ ಮಾತಾಡಿದ್ದಾರೆ ಅವ್ರ ಹತ್ರ. ಮಾರುತ ಅದು ಮಾರುತ ಆದಮೇಲೆ ನಾವು ಮಾತಾಡೋಣ ಜೊತೆಲಿ, ತುಂಬ ಮಾತಾಡಲಿಕ್ಕೆ ಇದೆ ಅಂತೇಳಿ ಹೇಳಿದ್ದಾರೆ. ಅವರು ಫೇಸ್ಬುಕ್ಕಲ್ಲಿ ಒಂದು ವರ್ಡಿಂಗ್ ಹಾಕ್ತಾರೆ, ಅವರ ಫೋಟೋ ಕೆಳಗೆ ಒಂದು ವರ್ಡಿಂಗ್, ಅದ್ಭುತ ವರ್ಡಿಂಗ್. ನಾನು ಅದನ್ನೆಲ್ಲ ಕಲೆಕ್ಟ್ ಮಾಡಿಟ್ಟಿದ್ದೀನಿ. ಅದು ಸುಮ್ಮನೆ ಒಂದು ಮೆಸೇಜ್ ಹಾಕಿದೆ, ಇದು ತುಂಬ ವರ್ಡಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತದೆ ಸರ್, ಅದ್ಭುತವಾಗಿದೆ, ನಾನು ಅದನ್ನು ಕಲೆಕ್ಟ್ ಮಾಡ್ತಾ ಇದ್ದೇನೆ ಅಂತ. ತಕ್ಷಣ ಫೋನ್ ಮಾಡಿದರು ಅವರು. ಫೋನ್ ಮಾಡಿಬಿಟ್ಟು, ಅಲ್ರಿ ನನಗೆ ಬರೆಯಲ್ಲ ಅಂತ ಗೊ ತಿಳ್ಕೊಂಡ್ರ ನೀವು, ನಾನು ಒಳ್ಳೆ ಬರಹಗಾರ. ಯಾರದು ನನ್ನ ನಾನು ಹೇಳ್ಕೊಬೋದು. ಅದು ಇಲ್ಲಿ ಬೇರೆ ಬೇರೆ ಯಾರು ನಮ್ಮನ್ನು ಹೊಗಳಲ್ಲ, ನಮ್ಮನ್ನು ನಾವೇ ಹೊಗಳಬೇಕಾಗುತ್ತೆ.
ನಾವೇ
ಉಳಿದವರು ಆಮೇಲೆ ಹೊಗಳ್ತಾರೆ ನನ್ನ ಸಿನಿಮಾಗಳನ್ನು ಇದೆಲ್ಲ.
ಹೌದು, ನಿಜ, ಖಂಡಿತ.
ಸೊ ಇದು ನಾರಾಯಣ್ ಹೇಳಿದ್ದು, ಖುಷಿ ಆಯಿತು ಅವರಿಗೆ.
ಹ್ಞೂ,
ಆಹಾ ಜುಮ್ ತಕ ಜುಮ್ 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 ತಕ ಜುಮ್ ಜುಮ್ ತಂದನನ, ಇವಳು ಜೋಗದ ತಂಗಿ ಚೆಲುವನ ನುಂಗಿ ಬಂದವಳ, ಏನಿದು ಬಿಗುಮಾನ.
ನಿಜವಲ್ಲ ಸರ್, ಆಬ್ವಿಯಸ್ಲಿ ಸರ್. ಈಗ ಇದೊಂದು ಚಂದ್ರಚಕೋರಿ ಒಂದು ಪ್ಯೂರ್ ಲವ್ ಸ್ಟೋರಿ.
ಎಸ್,
ಎಷ್ಟು ಕನ್ನಡಿಗೊಂದು ಪ್ಲೆಸೆಂಟ್ ಕೊಡುತ್ತೆ ನೀವು ಹೇಳ್ದಂಗೆ, ಜಾಗಗಳಾಗಿರ್ಬೋದು, ಅದಿರೋ ಹಾಡುಗಳು ಎಷ್ಟು ಮುದ ಕೊಡುತ್ತೆ ಮನಸ್ಸಿಗೆ.
ನೀವು ಅದರಲ್ಲಿ ಆ ಮದುವೆಗೆ ಹೋಗುವ ಚಕ್ಕಡಿ ಇದು, ಅದು ಲೈಟಿಂಗು, ಅದು ಕ್ಯೂನಲ್ಲಿ ಹೋಗೋದು, ಮೆರವಣಿಗೆ, ಯಾ ಹಬ್ಬ ಅದು ಆ್ಯಕ್ಚುಲಿ.
ನಿಜ ಸರ್, ಹೌದು, ನಿಜ, ಖಂಡಿತ
ನಾನು ಎಷ್ಟು ಅದು ಮರಳಾಗಿಬಿಟ್ಟು ಅದು ಈ ಚಕ್ಕಡಿಯನ್ನು ಈ ಈ ಥರನ್ನು ತೋರಿಸಲಿಕ್ಕೆ ಸಾಧ್ಯನಾ ಅಂತೇಳಿ. ಆ ಹಳ್ಳಿ ಹಳ್ಳಿಯ ವಾತಾವರಣ ಅದೆಲ್ಲ ಚಕ್ಕಡಿಯಿಂದೆಲ್ಲ.
ಖಂಡಿತ, ಹೌದು.
ಮತ್ತು ನನಗೆ ಸಿನಿಮಾದಕ್ಕೆ ಜನ ಚಕ್ಕಡಿಯಲ್ಲೇ ಹೋಗ್ತಾಯಿದ್ರು.
ಹ್ಞೂ,
ಹಳ್ಳಿಯಿಂದ ಸಿನಿಮಾಗಳನ್ನು ನೋಡಲಿಕ್ಕೆ ಆ ಕಾಲದಲ್ಲಿ ಚಕ್ಕಡಿಯಲ್ಲಿ ಆ ಫ್ರಂಟಲ್ಲಿ ಒಂದು ಲ್ಯಾಂಟರ್ನ್ ಇಟ್ಕೊಂಡಿದ್ರು, ರಾತ್ರಿ ಹೋಗಬೇಕು ಅಂತೇಳಿ.
ಹೌದು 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 ಹೌದು.
ಎತ್ತು ಓಡ್ತಾ ಇತ್ತು ಅದು, ಅಲ್ಲಿ ಇದಾಯ್ತು, ಆ ಲೈಟ್ನಲ್ಲಿ ಹೋಗ್ತಾಯಿದ್ರು, ಸಿನಿಮಾಕ್ಕೆ ಹೋಗ್ತಾಯಿದ್ರು, ಥಿಯೇಟ್ರಲ್ಲಿ ಕೂತ್ಕೊಳ್ತಾಯಿದ್ರು, ಎಂಜಾಯ್ ಮಾಡ್ತಾಯಿದ್ರು.
ಅಲ್ಲೇ ರಾತ್ರಿ ಎಲ್ಲ ಅಲ್ಲೇ ಸ್ಟೇ ಆಗೋರು
ಹೌದು, ರಾತ್ರಿ ಅಲ್ಲೇ ಮಲ್ಕೊಳ್ತಾಯಿದ್ರು, ಬೆಳಿಗ್ಗೆ ಎದ್ದು ಬರ್ತಾಯಿದ್ರು.
ಸರ್. ಹಾಗೇನೆ ಈ ಲವ್ ಸ್ಟೋರಿಯಲ್ಲಿ ಈ ಪಾಯಿಂಟು ನಾನು ಆ್ಯಕ್ಚುಲಿ ಇದೊಂದು ಕೇಳಬೇಕು ಅಂತಿದ್ದೆ ನಿಮಗೆ. ಇದ್ರ ಜೊತೆಗೆ ಈ ಲವ್ ಸ್ಟೋರಿಯಲ್ಲಿ ಒಂದು ಕರುಣಾಜನಕ ಕಥೆ ಒಂದಿದೆ. ಇದೇ ಲವ್ ಸ್ಟೋರಿಯಲ್ಲಿ ಆ್ಯಕ್ಟ್ ಮಾಡಿದ್ದಂಥ ಒಬ್ಬ ನಟನ ಜೀವನ, ಅದು ಒಂದು ದಾರುಣ ಕಥೆ ಅಂತಲೇ ಹೇಳ್ಬೋದು.
ಹೌದು,
ಹಾಗೆಯೇ ಈ ಸಿನಿಮಾದ ನಾಯಕ ನಟ ಶ್ರೀಮುರಳಿಯವರು, ಹಾಗೇನೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು, ಅವರ ಒಂದು ಸ್ನೇಹ ಬಾಂಧವ್ಯದ ಬಗ್ಗೆ ನಾನು ಇನ್ನಷ್ಟು ನಿಮ್ಮ ಹತ್ರ ಮಾಹಿತಿ ಪಡ್ಕೊಳ್ತೀನಿ.
yes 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 yes
ಆದರೆ ಅದು ಮುಂದಿನ ಸಂಚಿಕೆಯಲ್ಲಿ ಸರ್. ಅಲ್ಲಿವರೆಗೂ ಜನರನ್ನ ಸ್ವಲ್ಪ ವೆಯ್ಟಿಂಗ್ ವೆಯ್ಟ್ ಮಾಡಿಸೋಣ, waiting ಲಿಸ್ಟಲ್ಲಿ ಇಟ್ಟಿರೋಣ.
okay okay yes yes yes.
ಓಕೆ ಸರ್, ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದಕ್ಕೆ ನಮ್ಮ ಇವತ್ತಿನ ಸಂಚಿಕೆಯಲ್ಲಿ ಧನ್ಯವಾದಗಳು sir.
Thank you, thank you.
ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಚಂದ್ರಚಕೋರಿ ಸಿನಿಮಾ ಬಗ್ಗೆ, ಹಾಗೇನೆ ಇದರಲ್ಲಿ ಆ್ಯಕ್ಟ್ ಮಾಡಿದಂಥ ಒಬ್ಬ ನಟನ ದಾರುಣ ಕಥೆಯ ಬಗ್ಗೆ, ಹಾಗೇನೆ ನಮ್ಮ ಡಿ ಬಾಸ್ ಹಾಗೂ ಶ್ರೀ ಮುರಳಿ ಅವರ ಫ್ರೆಂಡ್ಶಿಪ್ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ ನಮ್ಮ ಡಾಕ್ಟರ್ ಮೂಲಕ ಅಂತ ಹೇಳ್ತಾ ಮುಂದಿನ ಸಂಚಿಕೆವರೆಗೂ ಕಾಯ್ತಾ ಇರಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ N K R T V Kannada, AnuAnuvinaluKannadathana. ನಮಸ್ಕಾರ.